ಕೇಕ್ ತಾಂಬರ. ಅಶ್ವತ್ಥನವ್ರಿಗೆ ಜನ್ಮದಿನದ ಶುಭಾಶಯಗಳು. ಅಶ್ವಥ್ ನಾರಾಯಣ ಅವರಿಗೆ, ಅಶ್ವಥ್ ನಾರಾಯಣ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ ಅಶ್ವಥ್ ನಾರಾಯಣ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ ಅಶ್ವಥ್ ನಾರಾಯಣ ಅವ್ರಿಗೆ. ಜೋರಾಗಿ ಇನ್ನೊಂದು ರೌಂಡ್ ಚಪ್ಪಾಳೆ. ಹೋಗಿ ಎಲ್ಲ ತಿನ್ನಿ ನೋಡ್ರಿ. ರಜೆ ಕೊಡ್ರ ಬನ್ನಿ. ಪೋರ ಪೋರ ಹೋಗಿ ಹೋಗಿ ಹೋಗ್ರಮ್ಮ ಹೋಗ್ರಮ್ಮ ಸುಮ್ಮನೆ ಹೋಗಿ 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 ಬೇಗ ತಿಂಡಿ ಕೂತು ಹೋಗಿ ಎಲ್ಲ ಬೇಗ ತಿಂಡಿ ಕೂತ್ಕೊಳ್ಳಿ.
ಅಣ್ಣ, ಊರಿಬ್ರಿಗೆ ಯಾರಿಗಾರು ಅವ್ರಿಗೆ ತಿನ್ಸ್ಬಿಡಿ ಅಂತ ಯಾರ ಫಸ್ಟ್ ಅವ್ರಿಗೆ ಅವ್ರಿಗೆ ಒಂದ್ ಇಬ್ರಿಗೆ ತಿನ್ಸ್ರಣ ಫಸ್ಟು.
ಈಗ ಒಂಬತ್ತುವರೆ ಬಿಡ್ತಿದ್ರಲ್ಲ.
ಬಾಯಲ್ಲಿ
ನಾಗಣ್ಣ, ನಾಗಣ್ಣರೇ.
ಮಡಿವಾಳ ಮಾಚಯ್ಯನವರ ಒಂದು ಜನ್ಮದಿನ ಇದೆ. ಅವರಿಗೆ ಜನ್ಮದಿನದ ಶುಭಾಶಯ ಕೊಡ್ತಾ, ನಿನ್ನೆ ಒಳ್ಳೆ ವಿಶೇಷ ದಿನ ಇತ್ತು, ಹುಣ್ಣಿಮೆ ಇತ್ತು. ಹುಣ್ಣಿಮೆಯ ಶುಭಾಶಯ ಕೊಡ್ತಾ ಇವತ್ತು ನಾಡು ಕಂಡ ಅತ್ಯುನ್ನತ ಆಡಳಿತಗಾರ, ಬಿಜೆಪಿ ಸರ್ಕಾರದಲ್ಲಿ ಮುಖ್ಯ ಉಪಮುಖ್ಯಮಂತ್ರಿ ಆಗಿದಂತ ಅಶ್ವಥ್ ನಾರಾಯಣ ಅವರದ್ದು ಇವತ್ತು ಜನ್ಮದಿನ ಇದೆ. ಜನ್ಮದಿನವನ್ನು ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮದಲ್ಲಿ ನಾವು ಮತ್ತೊಬ್ಬರ ಕಣ್ಣೀರನ್ನು ಒರೆಸುವ ಹೃದಯವಂತಿಕೆ ನಮ್ಮಲ್ಲಿದ್ದರೆ ನಾವು ಯಾವ ದೇವಾಲಯಕ್ಕೂ ಸಹ ಹೋಗಬೇಕಾದ ಅವಶ್ಯಕತೆ ಇಲ್ಲ. ನಾವು ನಾವುಗಳು ಮಾಡಿದಂಥ ದಾನ ಧರ್ಮ ಪಾಪ ಪುಣ್ಯವನ್ನು ಪರಿಗಣಿಸಿ ಇವತ್ತು ಕೆ ಆರ್ ಪೇಟೆ ತಾಲೂಕಿನ ಬಿಜೆಪಿಯ ಮುಖಂಡರು ಹಾಗೂ ಅಶ್ವಥ್ ನಾರಾಯಣ ನಾರಾಯಣಗೌಡರ ಅಭಿಮಾನಿಗಳ ಬಳಗದ ವತಿಯಿಂದ ಇವತ್ತು ಏನು ಡಾಕ್ಟರ್ ಅಶ್ವಥ್ ನಾರಾಯಣ ಅವರ ಕುಟುಂಬ ವರ್ಗದವರು ಹಾಗೂ ಅವರ ಹೆಂಡತಿ ಶ್ರುತಿಯವರು, ಅವರ ಮಕ್ಕಳಾದ ಅಮೋಘ, ಡಾಕ್ಟರ್ ಆಕಾಂಕ್ಷ ಹಾಗೂ ಭರತ್ ಕುಮಾರ್ ಇರ್ಬೋದು, ನಮ್ಮ ಬಿಜೆಪಿ ಅಧ್ಯಕ್ಷರು ಆದಂಥ ನಾಗಣ್ಣರು ಎಲ್ಲರೂ ಸಹ ಪ್ರತಿಯೊಬ್ಬರು ಸಹ ಇವತ್ತು ಬಂದು ಅರ್ಥಪೂರ್ಣವಾಗಿ ಅವರ ಜನ್ಮದಿನವನ್ನು ಆಚರಿಸ್ಕೊತಿದ್ದಾರೆ. ದೇವರು ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ಆರೋಗ್ಯ, ಆಯಸ್ಸು, ಸಕಲ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹಾಗೂ ಅವರ ಜನ್ಮದಿನದ ಪ್ರಯುಕ್ತ ಮನುಷ್ಯನಿಗೆ ಏನ್ ಕೊಟ್ಟರು ತೃಪ್ತಿ ಪಡಿಸಕ್ಕಾಗಲ್ಲ ರೀ. ಹಸಿದಾಗ ಅನ್ನ ಕೊಟ್ರೆ ಮಾತ್ರ ಮನುಷ್ಯ ತೃಪ್ತಿ ಆಗ್ತಾನೆ. ಆ ಕೆಲಸ ಪುಣ್ಯಾತ್ಮರು ಇವತ್ತು ಹಸಿದವರಿಗೆ ಅನ್ನ ನೀಡಿ ಅರ್ಥಪೂರ್ಣವಾಗಿ ಅವರ ಜನ್ಮದಿನವನ್ನು ಆಡಂಬರವಿಲ್ಲದೆ ವಿಶೇಷವಾಗಿ ನಮ್ಮ ವೃದ್ಧಾಶ್ರಮದಲ್ಲಿರುವಂತಹ ನೂರ ಹತ್ತು ಜನಗಳಿಗೆ ಊಟದ ವ್ಯವಸ್ಥೆ ಕಲ್ಪಿಸಿ ಅವರ ಜನ್ಮದಿನವನ್ನು ಆಚರಿಸ್ಕೊತಿದ್ದಾರೆ. ದೇವರು ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ಆರೋಗ್ಯ, ಆಯಸ್ಸು, ಸಕಲ ಐಶ್ವರ್ಯ ಕೊಟ್ಟು ಕಾಪಾಡಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಭಗವಂತ.
ಭಗವಂತ, ನಾವು ಮಾಡಿದ ತಪ್ಪುಗಳನ್ನು ಮನ್ನಿಸಿ ಒಳ್ಳೆಯ ಬುದ್ಧಿ ಕೊಡಪ್ಪ. ಭಗವಂತ, ಅನ್ನ ಕೊಡಪ್ಪ, ಅನ್ನ ಕೊಡುವ ರೈತರನ್ನು ಕಾಪಾಡಪ್ಪ. ಭಗವಂತ, ದೇಶ ಕಾಯುವ ವೀರ ಸೈನಿಕರನ್ನು ರಕ್ಷಿಸಪ್ಪ. ಶ್ರವಣಕುಮಾರ ಮಹಾರಾಜಕ್ಕೆ ಜೋರ ಚಪ್ಪಾಳೆ. ಇನ್ನೊಂದು ನೋಡು. ಕರ್ನಾಟಕ ಸ- ಬಾ- ಮಾಜಿ ಬಿಜೆಪಿ ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿ ಆದಂತಹ ಡಾಕ್ಟರ್ ಅಶ್ವಥ್ ನಾರಾಯಣ ಅವರ ಜನ್ಮದಿನ ಇದೆ.
ಆನಂದಣ್ಣ.
ಅವರ ಜನ್ಮದಿನದ ಅಂಗವಾಗಿ ಗಿಡ ನೆಡುವ ಮುಖಾಂತರ, ನಿಮಗೆಲ್ಲ ಇವತ್ತು ಗೊತ್ತಿದೆ, ಪರಿಸರ ಸಂರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ. ಈ ನಟ್ಟಂತ ಗಿಡ ಬೆಳೆದು ದೊಡ್ಡದಾಗಿ, ಹಸಿದವರಿಗೆ ಹಣ್ಣಾಗಿ, ದಣಿದವರಿಗೆ ನೆರಳಾಗಿ, ಪಶು ಪಕ್ಷಿಗಳು ವಾಸಿಸುವ ಗೂಡಾಗಿ, ಪರರಿಗೆ ಉಪಕಾರವಾಗಂತೆ ಎಮ್ಮರವಾಗಿ ಬೆಳಲಿ, ಆಮ್ಲಜನಕ ಕೊಡ್ಲಿ. ಒಂದು ಗಿಡ ನೆಡುವ ಮುಖಾಂತರ ಎಲ್ಲರೂ ಸಹ ತಮ್ಮ ಜನ್ಮದಿನವನ್ನು ಆಚರಿಸ್ಕೊಳ್ಳಿ ಅಂತ ಇವತ್ತು ಅಶ್ವಥ್ ನಾರಾಯಣ ಅವರ ಜನ್ಮದಿನದ ಶುಭಾಶಯ ಕೊಡ್ತಾ ಒಂದು ಗಿಡ ನೆಡುವ ಮುಖಾಂತರ ಜನ್ಮದಿನ ಆಚರಿಸ್ಕೊತಾ ಇದೀವಿ.
ಮಡಗಪ್ಪ.
ಆನಂದಣ್ಣ,
ಹ್ಮ್.
ಯಾಕೆ ಆನಂದಣ್ಣ ಹೋಯ್ತದೆ ಬೇರೆ?
ಮಹೇಶ,
ಅಲ್ಲ, ಆಗ್ತೆ, ನೀವು ಹಿಡ್ಕೊಂಡಲ್ಲೇ ಆಗ್ತೆ.
ಬಂದೆ ಬಂದೆ. ಹ್ಞೂ, ತುಂಬಿಸಿ ತುಂಬಿಸೋಣ, ತುಂಬಿಸಿ ತುಂಬಿಸಿ, ಒಂದೇ ನಿಮಿಷ.
ಇನ್ನೊಂಚೂರು ಮುಂದಕ್ಕೆ ಹೋಗ್ಬಿಡ್ಲ ತೆಗೆ.
ನಾನಾ ನೋಡಲ್ಲಿ.
ತುಂಬಿಸಿ ತುಂಬಿಸೋಣ.
ಹಾ ಹಾ ಆಯ್ತಣ್ಣ. ಅಲ್ಲಿ ಹೋಗಿ ತೆಗಿ ನಿಂತ್ಕೊಂಡು. ಹಿಂದ್ಗಡೆ ಫೋಟೋ ಬರಕಿಲ್ಲ ಅಂತ ಹೇಳಿ.
ನೋಡೋಣ, ನೋಡ್ ನೋಡ. ತೆಗಿಯಕ್ಕೆ ಇಲ್ಲ ಕಣ.
ನೋಡಪ್ಪ ನಿಮ್ ಸ್ನೇಹಿತ.
ಹಾಂ ಹಾಂ.
ಕೂಲಿಂಗ್ ಗ್ಲಾಸ್ ಬೇರೆ ಹಾಕೊಂಡ್ ಬರೋದು ಸ್ನೇಹಿತ.
ಭರತ್ ಅವ್ರು ನೆಕ್ಸ್ಟ್ ಕೌನ್ಸಿಲರ್ ಆಗಬೇಕು, ಆ ಥರ ಹೇಳಿ.
ಹಾ.
ಹುಣ್ಣಿಮೆ ದಿನ ಇದೆ ಹಾಗೂ ಮಡಿವಾಳ ಮಾಚಯ್ಯನವರ ಒಂದು ಜನ್ಮದಿನ ಇದೆ ಇವತ್ತು. ಎಲ್ಲರಿಗೂ ಮಡಿವಾಳ ಮಾಚಯ್ಯನವರ ಜನ್ಮದಿನ ಹಾಗೂ ನಿನ್ನೆ ಹುಣ್ಣಿಮೆ ಇತ್ತು, ಒಳ್ಳೆ ದಿನ ಇತ್ತು. ಇವತ್ತು ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳು, ಬಿಜೆಪಿ ಸರ್ಕಾರ ಇವರ ಉಪ ಡಾಕ್ಟರ್ ಅಶ್ವಥ್ ನಾರಾಯಣ ಅವರದ್ದು ಜನ್ಮದಿನ ಇದೆ. ಹಾಗೂ ಅವರ ಕುಟುಂಬ ವರ್ಗದವರು ಶ್ರುತಿ ಹಾಗೂ ಅಮೋಘ, ಆಕಾಂಕ್ಷಿ ಹಾಗೂ ಸೀನರೇ ಭರತ್ ಕುಮಾರ್ ಅಣ್ಣ ಇರ್ಬೋದು, ಬಿಜೆಪಿ ಅಧ್ಯಕ್ಷರು ಹಳೇಗೌಡರು ಇರ್ಬೋದು, ಎಲ್ಲ ಹಿರಿಯ ಮುಖಂಡರುಗಳು ಇವತ್ತು ವಿಶೇಷವಾಗಿ ಅವರ ಸ್ನೇಹಕ್ಕೆ ಬದ್ಧರಾಗಿ ಇವತ್ತು ಜಾತಿ ಮತ ಭೇದ ಇಲ್ಲದೆ, ಪಕ್ಷ ಇಲ್ಲದೆ ಎಲ್ಲರೂ ಬಂದಿದ್ದಾರೆ ಇವತ್ತು. ಅದು ವಿಶೇಷವಾಗಿ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಆಗಮಿಸಿ ಇಲ್ಲಿರುವಂತ ಎಲ್ಲ ನೂರ ಹತ್ತು ಜನರಿಗೆ ಹಸಿದವರಿಗೆ ಅನ್ನ ಕೊಡ್ತಿದ್ದಾರೆ. ಮನುಷ್ಯನಿಗೆ ಏನ್ ಕೊಟ್ಟರು ತೃಪ್ತಿ ಪಡಿಸಕ್ಕಾಗಲ್ಲ ರೀ. ಕಣ್ಣೀರನ್ನು ಬರೆಸುವ ಕಷ್ಟಗಳು ಬೇಕು ನಮ್ಗೆ. ಇವಾಗ ಕಣ್ಣೀರು ಸಹ ಕಷ್ಟ ತುಂಬಾ ಬಂದಿದೆ. ನಮ್ಮ ಆಶ್ರಮ ಖಾಲಿ ಮಾಡಬೇಕು, ತುಂಬಾ ಕಷ್ಟದಲ್ಲಿದ್ದೀವಿ. ಆದ್ರೂ ನಾವು ನಗ್ನಗ್ತಾ ಇದೀವಿ. ದೇವ್ರು ಯಾವ ರೂಪದಲ್ಲಿ ಬಂದು ಸಹಾಯ ಮಾಡ್ತಾನೆ, ದೇವ್ರಿದ್ದಾರೆ ಏನು ಗೊತ್ತಿಲ್ಲ, ಯಾವ್ದಾದ್ರು ರೂಪದಲ್ಲಿ ಬಂದು ಸಹಾಯ ಮಾಡಿ ಅಂತ ಕೇಳ್ಕೊತಾ ಇವತ್ತು ಅಶ್ವಥ್ ನಾರಾಯಣ ಅವರ ಒಂದು ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಹಸಿದವರಿಗೆ ಅನ್ನ ನೀಡಿ ಆಚರಿಸ್ಕೊತಿದ್ದಾರೆ. ದೇವರು ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ಆರೋಗ್ಯ, ಆಯಸ್ಸು, ಸಕಲೇಶ್ವರ ಕೊಟ್ಟು ಕಾಪಾಡಿ ಅಂತ ಒಂದು ಜ್ಯೋತಿ ಹಚ್ಚಿ ಅವರಿಗೆ ಜನ್ಮದಿನದ ಶುಭಾಶಯ ಕೊಡ್ತಾ ಇದ್ದೀವಿ. ಜೋರು ಚಪ್ಪಾಳೆ.
ಕಂಡಂಥ ಧೀಮಂತ ನಾಯಕರು, ಆರು ಬಾರಿ ಶಾಸಕರಾದವರು, ಬೊಮ್ಮಾಯಿ ಸಂಪುಟದಲ್ಲಿ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂಥ ಶ್ರೀ ಡಾಕ್ಟರ್ ವಿಶ್ವನಾಥ್ ಅಶ್ವ ಅಶ್ವತ್ಥನಾರಾಯಣಗೌಡರವರಿಗೆ ನಮ್ಮ ತಾಲೂಕು ಘಟಕದಿಂದ, ಕೆ ಆರ್ ಪೇಟೆ ತಾಲೂಕು ಘಟಕದಿಂದ ಶೀಳನೆರೆ ಭರತವರ ನೇತೃತ್ವದಲ್ಲಿ ಇವತ್ತು ಅವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೀವಿ. ಆ ಜನ್ಮದಿನವನ್ನು ಕಾಳೇಗೌಡರು ಹೇಳಿದ ಹೇಳಿದ ರೀತಿಯಲ್ಲಿ ಅನಾಥರಿಗೆ ಅನ್ನ ನೀಡುವ ಮೂಲಕ ಅರ್ಥಪೂರ್ಣವಾದ ಒಂದು ಜನ್ಮದಿನವನ್ನು ಇವತ್ತು ಆಚರಿಸ್ತಾ ಇದ್ದೀವಿ. ಆ ದೇವರು ಒಬ್ಬರು, ಅವರು ಈ ಒಕ್ಕಲಿ ಜನಾಂಗದ ಧೀಮಂತ ನಾಯಕರು. ಅವರು ಜನಾಂಗದ ಧೀಮಂತ ನಾಯಕರಾಗಿ ಸಾಕಷ್ಟು ಕೆಲಸವನ್ನು ಈ ರಾಜ್ಯಕ್ಕೆ ಮಾಡಿದ್ದಾರೆ. ಅದೇ ರೀತಿ ಇನ್ನು ಮುಂದೆ ಅವರಿಗೆ ದೇವರು ಆಯುರಾರೋಗ್ಯ ಕೊಟ್ಟು ಮುಂದಿನ ಭವಿಷ್ಯದಲ್ಲಿ ಈ ರಾಜ್ಯದ ಚುಕ್ಕಾಣಿ ಹಿಡಿಯುವಂಥ ಅವಕಾಶವನ್ನು ಕೊಟ್ಟು ಅವರಿಗೆ ದೇವರು ಆಯುರಾರೋಗ್ಯ ಆಯುಷ್ಯ ಕೊಟ್ಟು ಆಯುಷ್ ಆಯುಷ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಆ ದೇವರನ್ನು ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ರಮವನ್ನು ಏರ್ಪಡಿಸಿರುವಂಥ ಭರತ್ವರಿಗೂ ಸಹ ನಾನು ಧನ್ಯವಾದ ಅಂತ ತಲುಪಿಸ್ತಾ ಈ ಮಾತನ್ನು ಮುಗಿಸ್ತೇನೆ.
ಕೃಷ್ಣರಾಜಪೇಟೆ ತಾಲೂಕು ಮಂಡಲದ ವತಿಯಿಂದ ನಮ್ಮೆಲ್ಲರ ಜನಪ್ರಿಯ ನಾಯಕರಾದಂತಹ ಭರತ್ ಕುಮಾರ್ ಎಸ್ ಶೀಳ್ನೆರೆ ಇವರ ನಾಯಕತ್ವದಲ್ಲಿ ಇವತ್ತು ರಾಜ್ಯದ ಭಾರತೀಯ ಜನತಾ ಪಕ್ಷದ ಅತ್ಯುನ್ನತ ನಾಯಕರಾಗಿ, ಪ್ರಭಾವಿ ನಾಯಕರಾಗಿ, ರಾಜ್ಯದಲ್ಲಿ ಉಪಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿ ತನ್ನದೇ ಛಾಪು ಮೂಡಿಸಿರ್ತಕ್ಕಂಥ ಸನ್ಮಾನ್ಯ ಅಶ್ವಥ್ ನಾರಾಯಣ್ ಜಿರವರ ಹುಟ್ಟುಹಬ್ಬವನ್ನ ಮಾತೃಶ್ರೀ ವೃದ್ಧಾಶ್ರಮದಲ್ಲಿ ನಾವೆಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರು ಆಚರಿಸ್ತಾ ಇದ್ದೀವಿ. ಈಗಾಗಲೇ ಪರಿಸರ ಪ- ಜಾಗೃತಿಯನ್ನ ಮೂಡಿಸುವಂತ ಕಾರ್ಯಕ್ರಮ ಆಗಿದೆ. ಈಗ ಬೆಳಗಿನ ಉಪಹಾರವನ್ನ ಕೊಡ್ತಾ ಇದೀವಿ. ಜೊತೆಗೆ ಎಲ್ಲರಿಗೂ ಕೇಕ್ ಅನ್ನ ಕೊಡುವಂತ ಸಂಭ್ರಮ ಮಾಡ್ತಾ ಇದೀವಿ. ಹಾಗಾಗಿ ಸನ್ಮಾನ್ಯ ಅಶ್ವಥ್ ನಾರಾಯಣ್ ಅವರಿಗೆ ಮತ್ತು ನಮ್ಮ ಕೆ ಆರ್ ಪೇಟೆಯ ನಾಯಕರಾದಂತಹ ಭರತ್ ಕುಮಾರ್ ಅವರಿಗೆ ಇಬ್ಬರಿಗೂ ರಾಜಕೀಯವಾಗಿ ಉಜ್ವಲ ಭವಿಷ್ಯ ಸಿಗಲಿ ಅಂತ ಹೇಳ್ತಾ ಆಶಿಸ್ತಾ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. Thank you.
ಬರ್ತಣ್ಣ ಬಾ ಹಿಂಗೆ.
ಇನ್ನೊಂದು ಚಪ್ಪಾಳೆ.